Hi friends, welcome to Rudresh Kotenadu. ಸ್ನೇಹಿತರೆ, ನಮ್ಮ ಚಾನಲ್ ನೀವೇನಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಈ ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ದಿನ 1000 VA post ಕಾಲ್ ಆಗಿದೆ. ಅಂದ್ರೆ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳು. ಅದಕ್ಕೆ ಏನೆಲ್ಲ ಕ್ವಾಲಿಫಿಕೇಶನ್ ಕೇಳಿದರೆ, ಆಮೇಲೆ ವಯೋಮಿತಿ ಯಾವ ರೀತಿ ಇದೆ, ಪರೀಕ್ಷೆ ಯಾವ ರೀತಿ ಋಣಾತ್ಮಕನೋ ಧನಾತ್ಮಕನೋ ಯಾವ ರೀತಿ ಮಾಡಿದ್ದಾರೆ, ಮತ್ತೆ ಈ ಹುದ್ದೆಗೆ ಎಷ್ಟು ಸಂಬಳವನ್ನ ನಿಗದಿಪಡಿಸಿದ್ದಾರೆ, ಮತ್ತೆ ಪಿಂಚಣಿಯನ್ನ ಕೊಡ್ತಾರೋ ಕೊಡೋದಿಲ್ವೋ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ, ಮತ್ತೆ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪೋಸ್ಟ್ ಕಾಲ್ ಆಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಟ್ಟಿನಿ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೀವು ನೋಡಿ ಸ್ನೇಹಿತರೆ. ಹಾಗಾದ್ರೆ ಇದ್ರ ಬಗ್ಗೆ ಒಂದ್ ಸ್ವಲ್ಪ ನಿಮಗೆ ಮಾಹಿತಿ ತಿಳಿಯುತ್ತೆ ಅನ್ನಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಾದ್ರೆ ಈಗ ಮೊದಲನೇದಾಗಿ ಎಷ್ಟು ಪೋಸ್ಟ್ ಕಾಲ್ ಆಗಿದಾವೆ ಸ್ನೇಹಿತರೆ VA post? ನೀವು ಅಂದ್ಕಂತಿದ್ದೀರಾ, VA ಅಂದ್ರೆ ಬಿಡಪ್ಪ, ಬರೀ ಪರ್ಸೆಂಟೇಜ್ ಇರೋರಿಗೆ ಸಿಗುತ್ತೆ, ನಮಗೆಲ್ಲ ಸಿಗೋದಿಲ್ಲ. ಹಿಂದೆಲ್ಲ ಈಗ ಕರೋನಾ ಟೈಮಲ್ಲಿ ಎಲ್ಲ ಪರ್ಸೆಂಟೇಜ್ ಜಾಸ್ತಿ ಆಗ್ಬಿಟ್ಟಿದಾವೆ, ಮನೆಗಿದ್ದಾರವೆಲ್ಲ 95, 85, 99 ವರೆಗೂ ಇದಾವೆ, ಸೊ ನನಗೆ ಸಿಗಲ್ಲ ಅನ್ನೋ ಮನೋಭಾವನೆ ಮೊದಲು ತೆಗ್ದಾಕಿ. ಯಾಕೆ ಅಂದ್ರೆ ಈಗ ಸರ್ಕಾರ ಒಂದು ದೃಢ ನಿರ್ಧಾರವನ್ನ ತೆಗೆದುಕೊಂಡಿದೆ ಸ್ನೇಹಿತರೆ. ಅದೇನಪ್ಪಾ ಅಂದ್ರೆ ಈಗ ಪರೀಕ್ಷೆಯನ್ನ ಇಟ್ಟಿದ್ದಾರೆ. ಸೊ ಹಾಗಾಗಿ ಅದು ಪರೀಕ್ಷೆ ಯಾವ ರೀತಿ ಇದ್ರೆ ನೆಗೆಟಿವ್ ಎಕ್ಸಾಮ್ ಇದೆ, ಋಣಾತ್ಮಕ ಮೌಲ್ಯಮಾಪನವನ್ನ ಇದೆ ಸ್ನೇಹಿತರೆ. ಹಾಗಾಗಿ ಇದರಲ್ಲಿ ಬುದ್ಧಿವಂತರಿಗೆ ಮಾತ್ರ ಅವಕಾಶ ಇದೆ. ಎಂತ ಸುಮ್ಮನೆ ಪರ್ಸೆಂಟೇಜ್ ತಗೊಂಡ್ಬಿಟ್ಟು ಸರ್ಟಿಫಿಕೇಟ್ ಇದೆಯಪ್ಪ ನನಗೆ VA post ಸಿಕ್ಬಿಡ್ತು ಅನ್ನೋ ಮಾತು ಈಗಿಲ್ಲ ಸ್ನೇಹಿತರೆ. ಮೊದಲನೇದಾಗಿ ಯಾರು ಎಲಿಜಿಬಿಲಿಟಿ ಇದೆಯೋ ಅಂಥವ್ರು ಮಾತ್ರ ಈ ಹುದ್ದೆಗೆ ನೇಮಕಾತಿ ಆಗ್ತಾರೆ. ಸುಮ್ಮನೆ ಅರ್ಜಿ ಹಾಕ್ತವ್ರು, ಪರ್ಸೆಂಟೇಜ್ ಇದೆ ಅನ್ನೋರು ಅವರೆಲ್ಲ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಇದು ಒಳ್ಳೆ ಸದಾವಕಾಶ. ಹಾಗಾಗಿ ಯಾರು ಮಿಸ್ ಮಾಡಬೇಡಿ, ಅರ್ಜಿಯನ್ನ ಹಾಕಿ ಕೂತು ಇವತ್ತೇ ಓದಿ. ಸಿಲೆಬಸ್ ಯಾವ ರೀತಿ ಇದೆ ಅನ್ನೋದನ್ನ ಗೈಡ್ಲೈನ್ ಅಲ್ಲಿ ಇದೆ, ನೋಟಿಫಿಕೇಶನ್ ಅಲ್ಲಿ ಇದೆ, ಏನೆಲ್ಲ ಸಿಲೆಬಸ್ ಇದೆ ಅಂತ ಅದ್ರ ಬಗ್ಗೆ ನೀವು ರೆಫರ್ ಮಾಡಿ ಹೆಚ್ಚೆಚ್ಚು ಎಕ್ಸಾಮ್ ಅನ್ನ ತೆಗೆದುಕೊಳ್ಳಿ. ಮತ್ತೆ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂದ್ರೆ ನೆಗೆಟಿವ್ ಇರುತ್ತೆ. ಸುಮ್ಮನೆ ಏನೆಲ್ಲ ಗೊತ್ತೋ ಅವೆಲ್ಲ ಗೊತ್ತಿರೋದಕ್ಕೆಲ್ಲ ಟಿಕ್ ಹಾಕಕ್ ಹೋಗ್ಬೇಡಿ ಸ್ನೇಹಿತರೆ. ಯಾಕೆಂದ್ರೆ ನೆಗೆಟಿವ್ ಇರೋದ್ರಿಂದ, ಋಣಾತ್ಮಕ ಮೌಲ್ಯಮಾಪನ ಇರೋದ್ರಿಂದ ನೀವು ಅತಿ ಜಾಗರೂಕತೆಯಿಂದ ಫುಲ್ಲಿ ಪರ್ಫೆಕ್ಟ್ ಇದ್ರೆ ಮಾತ್ರ ಆ ಕ್ವಶನ್ ಅನ್ನ ಹ್ಯಾಂಡಲ್ ಮಾಡಿ, ಇಲ್ಲ ಅಂದ್ರೆ ಬಿಟ್ಬಿಡಿ, ಸಮಸ್ಯೆ ಇಲ್ಲ. ಸುಮ್ಮನೆ ಹಾಕ್ಬಿಡಂಬಿಡಪ್ಪ ಅಂದಾಜಿಗೆ ಅಂದ್ರೆ ಋಣಾತ್ಮಕ ಮೌಲ್ಯಮಾಪನ ಇರೋದ್ರಿಂದ ಗೊತ್ತಿದೆಯಲ್ಲ ನಿಮಗೆ ಯಾವ ರೀತಿ ಕಟ್ ಮಾಡ್ತಾರೆ ಮಾರ್ಕ್ಸ್ ಅನ್ನೋದು, ಆ ರೀತಿ ಆಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಎಚ್ಚರಿಕೆಯಿಂದ ಇಡಿ. ಈಗ ಏನಾಗಿದೆ ಅಂದ್ರೆ ಮೊದಲನೇದಾಗಿ 1000 ಪೋಸ್ಟ್ ಕಾಲ್ ಆಗಿದೆ, ಅದು ಖುಷಿಯಾದ ವಿಚಾರ.
ಆಮೇಲೆ ಎರಡನೇದಾಗಿ ಅದರದ ಹುದ್ದೆ ಗ್ರಾಮಾಡಳಿತ ಅಧಿಕಾರಿ ಅಂತ ಏನಿದೆಯೋ ಅದರ ವೇತನ ಶೈಲಿ ಯಾವ ರೀತಿ ಅಂದ್ರೆ 21,400ರಿಂದ 42,000ದವರೆಗೂ ಇದರ ವೇತನವನ್ನ ನಾವು ನೋಡ್ಬೋದು ಸ್ನೇಹಿತರೆ. 21,400ರಿಂದ 42,000ದವರೆಗೂ ವೇತನವನ್ನ ನೋಡಬಹುದು. ನೆಕ್ಸ್ಟ್ ಶೈಕ್ಷಣಿಕ ಅರ್ಹತೆ ಅಂದ್ರೆ PUC ಮತ್ತೆ PUC ತತ್ಸಮಾನ, ಅಂದ್ರೆ CBSE ಇರ್ಬೋದು, ICSE ಮಂಡಳಿ ನಡೆಸ್ತಕ್ಕಂಥ 12ನೇ ತರಗತಿ ಅಂದ್ರೆ PUC ಯಲ್ಲಿ ಪಾಸ್ ಆಗಿರ್ಬೇಕು. ಆಮೇಲೆ ಇತರೆ ರಾಜ್ಯ ಸರ್ಕಾರದವರು ಪರೀಕ್ಷಾ ಮಂಡಳಿಯಲ್ಲಿ ನಡೆಸ್ತಕ್ಕಂಥ 12ನೇ ತರಗತಿಯಲ್ಲಿ ಪಾಸ್ ಆಗಿರ್ಬೇಕು ಸ್ನೇಹಿತರೆ. ಆಮೇಲೆ National Institute of Open Schooling ಅಂದ್ರೆ NIOS ವತಿಯಿಂದ ನಡೆಸುವ ಉನ್ನತ ಪ್ರೌಢ ಶಿಕ್ಷಣ ಕೋರ್ಸ್ನಲ್ಲೂ ಸಮೇತ ಪಾಸ್ ಆಗಿರ್ಬೇಕು. ಆಮೇಲೆ JOC, JODC, ಅದರ ಇದುವರೆಗೂ JOC, JODC consider ಮಾಡ್ತಿರ್ಲಿಲ್ಲ ಕೆಲವು ಹುದ್ದೆಗಳಿಗೆ, ಬಟ್ ಆದ್ರೆ ಇಲ್ಲಿ ಕನ್ಸಿಡರ್ ಮಾಡ್ತಿದ್ದಾರೆ. JOC, JODC ಇರೋರು ಸಮೇತ ಹಾಕ್ಬಹುದು. ಆದ್ರೆ ಇಲ್ಲಿ ಯಾಕೆಂದ್ರೆ ಪರೀಕ್ಷೆಯನ್ನ ಇಟ್ಟಿದ್ದಾರೆ, ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕು ಅವ್ರು ಮೇನ್, ಹಾಗಾಗಿ ಅವರು ಸಮೇತ ಹಾಕ್ಬೋದು. ಮತ್ತೆ ಮೂರನೇದಾಗಿ ಸ್ನೇಹಿತರೆ, ಇಲ್ಲಿ ಪಿಂಚಣಿ ಸೌಲಭ್ಯ ಇಲ್ಲ. ಈ ಜಾಬಿಗೆ ಹೋದವರಿಗೆ ಫೈನಲಿ ನನಗೆ ರಿಟೈರ್ಮೆಂಟ್ ಅಲ್ಲಿ ಒಳ್ಳೆ ಅಮೌಂಟ್ ಸಿಗುತ್ತಪ್ಪ, ಪೆನ್ಷನ್ ಸಿಗುತ್ತಪ್ಪ ಅಂದ್ರೆ ಇಲ್ಲ, NPS ಲಭ್ಯವಿಲ್ಲ ಸ್ನೇಹಿತರೆ, ಪಿಂಚಣಿ ಸೌಲಭ್ಯ ಇಲ್ಲ. ಅಂದ್ರೆ ಪಿಂಚಣಿ ರಹಿತ ಸಹಿತ ಇಲ್ಲ, ಪಿಂಚಣಿ ರಹಿತ ಇರ್ತಕ್ಕಂತಹ ವೇಕೆನ್ಸಿ ಇದು ಆಗಿರುತ್ತೆ ಸ್ನೇಹಿತರೆ. ವಯೋಮಿತಿ ಬಂದುಬಿಟ್ಟು ಈ ಅರ್ಜಿಯನ್ನ ಸ್ವೀಕರಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಅಂದ್ರೆ ಕನಿಷ್ಠ 18 ವರ್ಷಗಳು ತುಂಬಿರ್ತಕ್ಕದ್ದು. ಅಂದ್ರೆ 18 ವರ್ಷ ಏನು ಈ ಅರ್ಜಿಯನ್ನು ಸಲ್ಲಿಸ್ತೀರೋ ಅದ್ರ ಕೊನೆಯ ದಿನಾಂಕದಂದು, ನೀವು ಯಾವ ಡೇಟ್ ಕೊನೆಯ ದಿನಾಂಕ ಇದೆಯೋ ಅಂದ್ರೆ 3/5, ಸಾರಿ 3/4/2024ರಂದು 18 ವರ್ಷ ಫುಲ್ ಫಿಲ್ ಆಗಿರಬೇಕು. ಅಂಥವ್ರು ಮಾತ್ರ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ನೆಕ್ಸ್ಟ್ ಸಾಮಾನ್ಯ ಅಭ್ಯರ್ಥಿಗಳು, ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ ಮ್ಯಾಕ್ಸಿಮಮ್ ಅಂದ್ರೆ 35 ವರ್ಷ ಇರಬೇಕು. ಜನರಲ್ ಅವರಿಗೆ 35 ವರ್ಷನೇ ಲಾಸ್ಟ್, ಅದ್ರ ಮೇಲೆ ಆದವ್ರು ಸಲ್ಸಕ್ ಬರೋದಿಲ್ಲ. ನೆಕ್ಸ್ಟ್ ಸೆಕೆಂಡ್ ಎ ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳು 38 ವರ್ಷ ಅಂತಿಮವಾಗಿರುತ್ತೆ. ಅಂದ್ರೆ ಜನರಲ್ ಅವರಿಗೆ 35 ಇದೆ. ಇದೇನ್ ಈಗ ಏನ್ ಹೇಳಿದ್ರು ಪ್ರವರ್ಗ ಸೆಕೆಂಡ್ ಎ, ಸೆಕೆಂಡ್ ಬಿ ಅವರಿಗೆಲ್ಲ 38 ವರ್ಷಗಳು ಅಂತಿಮ ವಯಸ್ಸಾಗಿರುತ್ತೆ. ನೆಕ್ಸ್ಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಆಮೇಲೆ ಪ್ರವರ್ಗ 1 ಅವರಿಗೆ ಸ್ನೇಹಿತರ 40 ವರ್ಷಗಳು ಅಂತಿಮ ವಯಸ್ಸಾಗಿರುತ್ತೆ ಸ್ನೇಹಿತರೆ. ಅವರೆಲ್ಲ ಸಲ್ಲಿಸಬಹುದು. ಮತ್ತೆ 40 ವರ್ಷ ತುಂಬಿ ಒಂದು ದಿನ ಆದ್ರೂ ಸಮೇತ ಅವರು ಸಲ್ಲಿಸೋದಿಕ್ಕೆ ಬರೋದಿಲ್ಲ. ನೇಮಕಾತಿಯ ಏನು ನೇಮಕಾತಿ ಗರಿಷ್ಠ ವಯೋಮಿತಿ ಕರ್ನಾಟಕ ನಾಗರಿಕ ಸೇವಾ ಸಾಮಾನ್ಯ ನೇಮಕಾತಿ ಈ ನಿಯಮ 1977ರ ನಿಯಮದ ಅನ್ವಯದೊಡನೆ ಇದನ್ನ ಆಯ್ಕೆ ಮಾಡ್ತಾರೆ ಸ್ನೇಹಿತರೆ. ಹುದ್ದೆಗಳ ವರ್ಗೀಕರಣ ಈ ಅಧಿಸೂಚನೆಯ ಕೊನೆಯಲ್ಲಿ ಪ್ರಕಟಿಸ್ತಾರೆ, ಹುದ್ದೆ ಯಾವ ರೀತಿ ವರ್ಗೀಕರಣವನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ನೇಹಿತರೆ. ನೆಕ್ಸ್ಟ್ ಅರ್ಜಿ ಸಲ್ಲಿಸೋ ವಿಧಾನ ಇನ್ನೇನು ನಿಮಗೆ ಗೊತ್ತಿದೆ.
ಸ್ನೇಹಿತರೆ, ಅರ್ಜಿ ಸಲ್ಲಿಸುವ ವಿಧಾನ ಪ್ರಾಧಿಕಾರದ ವೆಬ್ಸೈಟ್ ಅಂದ್ರೆ KEA ಏನು ವೆಬ್ಸೈಟ್ ಬಿಟ್ಟಿದೆಯೋ ಆ ವೆಬ್ಸೈಟ್ ಅಲ್ಲಿ ಆನ್ಲೈನ್ ಮುಖಾಂತರನೇ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ವಿದ್ಯಾರ್ಥಿಗಳು ಕೇವಲ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿಯನ್ನ ಸಲ್ಲಿಸಬೇಕು. ನೀವು ಎಲ್ಲ ಜಿಲ್ಲೆಗೂ ಅರ್ಜಿಯನ್ನ ಸಲ್ಲಿಸ್ತೀನಿ ಅಂದ್ರೆ ಬರೋದಿಲ್ಲ. ಯಾಕೆಂದ್ರೆ ನೀವು ಯಾವ ಜಿಲ್ಲೆಯಲ್ಲಿ ಅರ್ಜಿ ಪರೀಕ್ಷೆಯನ್ನ ಬರಿತೀರೋ ಅದನ್ನ ಮಾತ್ರ ಕನ್ಸಿಡರ್ ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಆನ್ಲೈನ್ ಮುಖಾಂತರ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ 4/3/2024ರಿಂದ ಬೆಳಿಗ್ಗೆ 11ರಿಂದನೇ ನೀವು ಅರ್ಜಿಯನ್ನ ಹಾಕ್ಬೋದು. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 3/4ನೇ ತಿಂಗಳು 2024 ರಾತ್ರಿ 11:59 ನೀವು ಅರ್ಜಿಯನ್ನ ಹಾಕ್ಬೋದು. ಮತ್ತೆ ಪೇಮೆಂಟ್ ಮಾಡೋದು ಅಂದ್ರೆ ಶುಲ್ಕವನ್ನ ಪಾವತಿ ಮಾಡೋದಿಕ್ಕೂ ಸಮೇತ 6ನೇ ತಾರೀಕು 4ನೇ ತಿಂಗಳು 2024 ಕೊನೆಯ ದಿನಾಂಕ ಅಂತಿಮ ಗಡುವಾಗಿರುತ್ತೆ ಅದು ಸ್ನೇಹಿತರೆ. ಶುಲ್ಕ ಪಾವತಿ ಯಾವ ರೀತಿ ಇರುತ್ತೆ ಅಂದ್ರೆ ಸಾಮಾನ್ಯ ಅರ್ಹತೆ ಅಂದ್ರೆ ಇತರ ಪ್ರವರ್ಗಗಳು ಅವರು ಅಂದ್ರೆ second A, second B, third A, third B ಅವರು 750 ರೂಪಾಯಿಗಳನ್ನ ನೀವು ಅರ್ಜಿ ಶುಲ್ಕವನ್ನ ಕಟ್ಟಬೇಕಾಗುತ್ತೆ. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತೆ ಪ್ರವರ್ಗ 1ನ ಅಭ್ಯರ್ಥಿಗಳು ಮತ್ತೆ ಸೈನಿಕರು ಮತ್ತು ವಿಕಲಚೇತನವರು 500 ರೂಪಾಯಿಯನ್ನ ಕಟ್ಟಬೇಕು. ಮತ್ತೆ ವಿಕಲಚೇತನರಲ್ಲಿ ಅಂದ್ರೆ ಹ್ಯಾಂಡಿಕ್ಯಾಪ್ಟರ್ ಅಲ್ಲಿ 40%ಗಿನ್ನ ಹೆಚ್ಚು ನೀವು ಹ್ಯಾಂಡಿಕ್ಯಾಪ್ಟ್ ಅಂದ್ರೆ ಅಂಗವಿಕಲರು ಇದ್ರೆ, ನೀವು ಡಾಕ್ಟರ್ ಸರ್ಟಿಫಿಕೇಟ್ ಇದ್ರೆ ನಿಮ್ಗೆ ಯಾವುದೇ ಫೀಸನ್ನ ಕಟ್ಟಂಗಿಲ್ಲ, ಅವರಿಗೆ ಶುಲ್ಕ ವಿನಾಯಿತಿ ಇರುತ್ತದೆ ಸ್ನೇಹಿತರೆ. ಮತ್ತೆ ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ಇರುತ್ತೆ, ಅದು ಆಫ್ಲೈನ್ ಅಲ್ಲೇ ಬರಿಬೇಕು. ಸ್ಪರ್ಧಾತ್ಮಕ ಪರೀಕ್ಷೆ ನೀವು ಆನ್ಲೈನ್ ಅಲ್ಲಿ ಬರಿಬೇಕೇನಿಲ್ಲ. OMR sheet ಇರುತ್ತೆ, OMR sheet ಅಲ್ಲಿ ನೀವು ಟಿಕ್ ಹಾಕ್ಬೇಕಾಗತ್ತೆ. 4 ಉತ್ತರಗಳಿರುತ್ತೆ, ಅದರಲ್ಲಿ ಯಾವುದು ಅನ್ನೋದನ್ನ ಟಿಕ್ ಹಾಕ್ಬೇಕಾಗುತ್ತದೆ. ಮತ್ತೆ ಇದೇನು ಆಗ್ಲೇನೆ ಪ್ರಾರಂಭದಲ್ಲೇ ಹೇಳಿದೀನಿ, ಇದು ನೆಗೆಟಿವ್ ಎಕ್ಸಾಮ್ ಆಗಿರುತ್ತದೆ, ಅಂದ್ರೆ ಋಣಾತ್ಮಕ ಪರೀಕ್ಷೆಯನ್ನ ಇದು ಹೊಂದಿರುತ್ತದೆ ಸ್ನೇಹಿತರೆ. ಹಾಗಾಗಿ ಅತಿ ನೀವು ಸೂಕ್ಷ್ಮವಾಗಿ ಇದನ್ನ ಎಕ್ಸಾಮ್ ಅನ್ನ ಬರಿಬೇಕಾಗುತ್ತದೆ. ಇದು ನೆಗೆಟಿವ್ ವ್ಯಾಲ್ಯೂಯೇಷನ್ ಇರೋದ್ರಿಂದ ಈ ರೀತಿ ನೀವು ಎಕ್ಸಾಮ್ ಇದೆ. ಮತ್ತೆ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಲ್ಲ ಪೋಸ್ಟ್ ಕಾಲ್ ಆಗಿದೆ ಅಂದ್ರೆ ಬೆಂಗಳೂರು ಟೌನ್ ಲಿಮಿಟ್ ಅಲ್ಲಿ 32 ಹುದ್ದೆಗಳಿದೆ, ಅಂದ್ರೆ 32. ನೆಕ್ಸ್ಟ್ ಬೆಂಗಳೂರು ಗ್ರಾಮಾಂತರದಲ್ಲಿ 34 ಹುದ್ದೆಗಳಿದೆ. ಆಮೇಲೆ ಚಿತ್ರದುರ್ಗ ಜಿಲ್ಲೆಯಲ್ಲಿ 32 ಹುದ್ದೆಗಳಿದೆ. ಕೋಲಾರದಲ್ಲಿ 45 ಇದೆ, ತುಮಕೂರಲ್ಲಿ 73 ಇದೆ, ರಾಮನಗರದಲ್ಲಿ 51 ಇದೆ, ಚಿಕ್ಕಬಳ್ಳಾಪುರದಲ್ಲಿ 42, ಶಿವಮೊಗ್ಗದಲ್ಲಿ 31, ಮೈಸೂರಲ್ಲಿ 66, ಚಾಮರಾಜನಗರದಲ್ಲಿ 55, ಮಂಡ್ಯದಲ್ಲಿ 60, ಹಾಸನದಲ್ಲಿ 54, ಚಿಕ್ಕಮಗಳೂರಲ್ಲಿ 23, ಕೊಡಗಲ್ಲಿ ಕೇವಲ 6, ಉಡುಪಿಯಲ್ಲಿ 22, ದಕ್ಷಿಣ ಕನ್ನಡದಲ್ಲಿ 50, ಬೆಳಗಾವಿಯಲ್ಲಿ 64 ಪೋಸ್ಟ್ಗಳಿವೆ. ವಿಜಯಪುರದಲ್ಲಿ 7 ಪೋಸ್ಟ್ ಇದೆ, ಬಾಗಲಕೋಟೆಯಲ್ಲಿ 22 ಪೋಸ್ಟ್ ಇದೆ, ಧಾರವಾಡದಲ್ಲಿ 12 ಪೋಸ್ಟ್, ಗದಗದಲ್ಲಿ 30, ಹಾವೇರಿಯಲ್ಲಿ 34, ಉತ್ತರ ಕನ್ನಡದಲ್ಲಿ ಕೇವಲ 2 ಪೋಸ್ಟು, ಕೊಪ್ಪಳದಲ್ಲಿ 3 ಪೋಸ್ಟು, ಬಳ್ಳಾರಿಯಲ್ಲೂ 3 ಪೋಸ್ಟು, ಬೀದರಲ್ಲಿ 5 ಪೋಸ್ಟು, ಯಾದಗಿರಿಯಲ್ಲಿ 8, ವಿಜಯನಗರದಲ್ಲಿ 3 ಪೋಸ್ಟ್ ಇದೆ. ಕಲ್ಯಾಣ ಕರ್ನಾಟಕ ಅಂತ ಅದನ್ನ ಮತ್ತೆ ಬೇರೆ ಮಾಡಿದರೆ ಆ ಕಲ್ಯಾಣ ಕರ್ನಾಟಕದಲ್ಲಿ ಕಲಬುರಗಿಯಲ್ಲಿ ಟೋಟಲ್ 67 ಪೋಸ್ಟ್ ಇದೆ, ರಾಯಚೂರಲ್ಲಿ 4 ಪೋಸ್ಟ್ ಇದೆ, ಕೊಪ್ಪಳದಲ್ಲಿ 16 ಪೋಸ್ಟ್ ಇದೆ, ಬಳ್ಳಾರಿಯಲ್ಲಿ 14 ಪೋಸ್ಟ್ ಇದೆ, ಬೀದರಲ್ಲಿ 19 ಪೋಸ್ಟ್ ಇದೆ, ಯಾದಗಿರಿಯಲ್ಲಿ 1 ಪೋಸ್ಟು, ವಿಜಯನಗರದಲ್ಲಿ 10 ಪೋಸ್ಟ್ ಇದೆ ಸ್ನೇಹಿತರೆ. ಈ ರೀತಿ ಆ ಹುದ್ದೆಗಳನ್ನ ಕಾಲ್ ಮಾಡಿದರೆ ಇನ್ನೂ ಹೆಚ್ಚು ಮಾಹಿತಿಯನ್ನ ನಾನು ನನ್ನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ನೀವು ನೋಡ್ಬೋದು, ಮತ್ತೆ ನನ್ನ ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ.
ಈ ಗ್ರಾಮಾಡಳಿತ ಅಧಿಕಾರಿ ಹುದ್ದೆಗೆ ಶೈಕ್ಷಣಿಕ ವಿದ್ಯಾರ್ಹತೆ ಏನಿರಬೇಕು ಅಂದರೆ ದ್ವಿತೀಯ PUC ಅಥವಾ ತತ್ಸಮಾನವಾಗಿರಬೇಕು. ಅದು ಹೇಗಪ್ಪ ಅಂದರೆ CBSE ಮತ್ತು ICSE ಮಂಡಳಿ ನಡೆಸುವ ಕ್ಲಾಸ್ 12th ಪರೀಕ್ಷೆ ಅಂದರೆ ಸೆಕೆಂಡ್ PUC ಪರೀಕ್ಷೆಯನ್ನು ಪಾಸಾಗಿರಬೇಕು, ಅಥವಾ ಇತರೆ ರಾಜ್ಯ ಸರ್ಕಾರದ ಪರೀಕ್ಷಾ ಮಂಡಳಿಯು ನಡೆಸುವ ಕ್ಲಾಸ್ 12th ಅಂದರೆ ಸೆಕೆಂಡ್ PUC ಪರೀಕ್ಷೆಯಲ್ಲಾದರೂ ಪಾಸಾಗಿರಬೇಕು, ಅಥವಾ National Institute of Open Schooling ಅಂದರೆ NIOS ವತಿಯಿಂದ ನಡೆಸುವ ಉನ್ನತ ಪ್ರೌಢ ಶಿಕ್ಷಣ ಕೋರ್ಸ್ HSC ಅಲ್ಲಾದರೂ ಪಾಸಾಗಿರಬೇಕು. ನಂತರ 3 ವರ್ಷಗಳ ಡಿಪ್ಲೊಮೊ ಅಥವಾ 2 ವರ್ಷಗಳ ITI course ಅಥವಾ 2 ವರ್ಷಗಳ ವೃತ್ತಿ ಶಿಕ್ಷಣ ಅಂದರೆ ಡಿಪ್ಲೊಮೊ ಅಂದರೆ JOC ಅಥವಾ JODC ಅಥವಾ JLDC ಇಂತಹ ವೃತ್ತಿ ಶಿಕ್ಷಣ ಕೋರ್ಸ್ಗಳಲ್ಲಾದರೂ ಪಾಸಾಗಿರಬೇಕು. ಆದರೆ ಅದರಲ್ಲಿ ಒಂದು ಕಂಡೀಷನ್, ಅಭ್ಯರ್ಥಿಗಳು NIOS ವತಿಯಿಂದ ನಡೆಸುವ ಒಂದು ಭಾಷಾ ಕೋರ್ಸ್ ಮತ್ತು ಒಂದು ಶೈಕ್ಷಣಿಕ ವಿಷಯದಲ್ಲಿ ಅಂದರೆ ದೂರ ಕಲಿಕೆ ಮಾದರಿಯಲ್ಲಿ ಅಥವಾ ಪದವಿ ಪೂರ್ವ ಮಂಡಳಿಯು ನಡೆಸುವ ಪರೀಕ್ಷೆಯಲ್ಲಿ ಒಂದು ಭಾಷೆ ಮತ್ತು ಒಂದು ವಿಷಯದಲ್ಲಿ ಉತ್ತೀರ್ಣರಾದಲ್ಲಿ ಮಾತ್ರ PUCಗೆ ತತ್ಸಮಾನ ಎಂದು ಪರಿಗಣಿಸಲಾಗ್ತದೆ. ಪಿಂಚಣಿ ಸೌಲಭ್ಯ, ಪಿಂಚಣಿ ರಹಿತ ಅಂದರೆ ಇಲ್ಲಿ NPS ಇರೋದಿಲ್ಲ. ಶಿಕ್ಷಕರಿಗೆ ಬೇರೆ ವೃಂದದವರಿಗೆ ಪಿಂಚಣಿ ಇರುತ್ತೆ. ಅದೇ ರೀತಿ ಇಲ್ಲಿ ಇವರಿಗೆ ಯಾವುದೇ ಪಿಂಚಣಿಯನ್ನು ಕೊಡೋದಿಲ್ಲ ಈ ಹುದ್ದೆಗೆ. ವಯೋಮಿತಿ, ಅರ್ಜಿಗಳನ್ನು ಸ್ವೀಕರಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಕನಿಷ್ಠ 18 ವರ್ಷಗಳು ತುಂಬಿರತಕ್ಕದ್ದು ಹಾಗೂ ಕೆಳಕಂಡ ಗರಿಷ್ಠ ವಯೋಮಿತಿಯನ್ನು ಮೀರಿರಬಾರ್ದು. ಸಾಮಾನ್ಯ ಅಭ್ಯರ್ಥಿಗಳಿಗೆ 35 ವರ್ಷಗಳು, ಪ್ರವರ್ಗ second A, second B, third A, third B ಅಭ್ಯರ್ಥಿಗಳಿಗೆ 38 ವರ್ಷಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷಗಳು, ಹೀಗೆ ವಯೋಮಿತಿ ಇರುತ್ತದೆ. ಈ ಹುದ್ದೆಗಳ ವರ್ಗೀಕರಣವನ್ನು ಈ ಅಧಿಸೂಚನೆಯ ಕೊನೆಯಲ್ಲಿ ಪ್ರಕಟಿಸಲಾಗುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ: ಪ್ರಾಧಿಕಾರದ ವೆಬ್ಸೈಟ್ http://keakrnic.inನಲ್ಲಿ ತೋರಿಸುವ ಲಿಂಕನ್ನು ಆಯ್ಕೆ ಮಾಡಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಭರ್ತಿ ಮಾಡಬೇಕು. ಅಭ್ಯರ್ಥಿಯು ಯಾವುದಾದರೂ ಒಂದು ಜಿಲ್ಲೆಗೆ ಮಾತ್ರ ಹುದ್ದೆ ಬಯಸಿ ಅರ್ಜಿಯನ್ನು ಸಲ್ಲಿಸಬಹುದು. ಒಮ್ಮೆ ಸಲ್ಲಿಸಿದ ಅರ್ಜಿಯನ್ನು ಯಾವುದೇ ಮಾಹಿತಿಯನ್ನು ಯಾವುದೇ ಹಂತದಲ್ಲಿ ಬದಲಾವಣೆ ಅಥವಾ ತಿದ್ದುಪಡಿ ಮಾಡಲು ಅವಕಾಶ ಇರೋದಿಲ್ಲ. ಆದ್ದರಿಂದ ಅಭ್ಯರ್ಥಿಗಳು ಎಚ್ಚರಿಕೆಯಿಂದ ಅಧಿಸೂಚನೆಯನ್ನು ಓದಿ ಅರ್ಥೈಸಿಕೊಂಡು ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ಅಭ್ಯರ್ಥಿಗಳು ಕೇವಲ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದು. ಒಂದಕ್ಕಿಂತ ಹೆಚ್ಚು ಅರ್ಜಿ ಸಲ್ಲಿಸಿದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಲು ಬಳಸಲಾದ ಅರ್ಜಿಯನ್ನು ಮಾತ್ರ ಪರಿಗಣಿಸಲಾಗುವುದು ಹಾಗೂ ಸದರಿ ಅರ್ಜಿಯಲ್ಲಿ ಕೋರಲಾದ ಒಂದು ಜಿಲ್ಲೆಗೆ ಮಾತ್ರ ಪರಿಗಣಿಸಲಾಗುವುದು. ಅರ್ಜಿಯಲ್ಲಿನ ಯಾವುದೇ ಮಾಹಿತಿಯನ್ನು ಯಾವುದೇ ಹಂತದಲ್ಲಿ ಬದಲಾವಣೆ, ತಿದ್ದುಪಡಿ ಮಾಡಲು ಅವಕಾಶ ಇರೋದಿಲ್ಲ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ 4/3/2024ರ ಬೆಳಗ್ಗೆ 11ರಿಂದ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 3ನೇ ತಾರೀಕು 4ನೇ ತಿಂಗಳು 2024 ರಾತ್ರಿ 11:59ರವರೆಗೆ ಇರುತ್ತದೆ. ಶುಲ್ಕ ಅಂದರೆ ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಲು ಕೊನೆಯ ದಿನಾಂಕ 6/4/2024. ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಭರ್ತಿ ಮಾಡುವ ಮೊದಲು ಅರ್ಹತೆಗೆ ಸಂಬಂಧಿಸಿದ ಎಲ್ಲ ಸೂಚನೆಗಳನ್ನು ಓದಿಕೊಳ್ಳಬೇಕಾಗ್ತದೆ ಹಾಗೂ ನೀಡಿರುವ ಸೂಚನೆಗಳ ಅನ್ವಯ ಅರ್ಜಿಯನ್ನು ಭರ್ತಿ ಮಾಡಬಹುದು. ತಪ್ಪು ಅಥವಾ ಸುಳ್ಳು ಮಾಹಿತಿಗಳನ್ನು ನೀಡಿ ಅರ್ಜಿ ಸಲ್ಲಿಸಿದಲ್ಲಿ ಯಾವುದೇ ಸಮಯದಲ್ಲಾದರೂ ಅಭ್ಯರ್ಥಿಗಳನ್ನು ರದ್ದುಗೊಳಿಸಬಹುದು ಹಾಗೂ ನಿಯಮಾನುಸಾರ ಅಂಥವರ ವಿರುದ್ಧ ಸರ್ಕಾರವು, ಪ್ರಾಧಿಕಾರವು ಸಂಸ್ಥೆಯ ಕಾನೂನಿನ ಅನ್ವಯ ಸೂಕ್ತ ಕ್ರಮ ಅಂದರೆ ಕ್ರಿಮಿನಲ್ ಕೇಸ್ಗಳನ್ನು ಮಾಡಬಹುದು. ಅವರ ವಿರುದ್ಧ ಕಠಿಣ ಕ್ರಮವನ್ನು ಸಮೇತ ತೆಗೆದುಕೊಳ್ಬಹುದು. ಅರ್ಜಿಯನ್ನು ಹಾಕುವಾಗ ಆನ್ಲೈನ್ ಮುಖಾಂತರನೇ ಶುಲ್ಕವನ್ನು ಪಾವತಿಸಬೇಕು. ಅದರಲ್ಲಿ ಸಾಮಾನ್ಯ ಅರ್ಹತೆ ಅಂದರೆ ಇತರ ಪ್ರವರ್ಗ ಅಂದರೆ ಪ್ರವರ್ಗ second A, second B, second third A, third B ಅವರು 750 ರೂಪಾಯಿನ ಆನ್ಲೈನ್ ಮುಖಾಂತರ ಪಾವತಿಸಬೇಕು. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕ ಮತ್ತು ವಿಕಲಚೇತನ ಅಭ್ಯರ್ಥಿಗಳು 500 ರೂಪಾಯಿ ಪಾವತಿಸಬೇಕು. ವಿಕಲಚೇತನ ಅಭ್ಯರ್ಥಿಗಳಿಗೆ ಅಂದರೆ ಹ್ಯಾಂಡಿಕ್ಯಾಪ್ಟ್ಗಳಿಗೆ ಶುಲ್ಕ ವಿನಾಯಿತಿ ಇದೆ. ಅಂದರೆ ಅದು ಶೇಕಡ 40ಕ್ಕಿಂತ ಹೆಚ್ಚು ಅಂಗವಿಕಲತೆ ಹೊಂದಿರಬೇಕು. ಅಂದರೆ ಶೇಕಡ 40ಕ್ಕಿಂತ ಹೆಚ್ಚು ಅಂಗವಿಕಲತೆ ಹೊಂದಿದೆ ಎಂದು ವೈದ್ಯಾಧಿಕಾರಿಗಳಿಂದ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಅಂಥವರಿಗೆ ಯಾವುದೇ ಶುಲ್ಕ ಇರೋದಿಲ್ಲ, ಅದಕ್ಕೆ ವಿನಾಯಿತಿ ಇದೆ.
ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇರುತ್ತದೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯು ಬಹು ಆಯ್ಕೆ ಮಾದರಿ ಪತ್ರಿಕೆಯಾಗಿದ್ದು ಗರಿಷ್ಠ 150 ಅಂಕಗಳನ್ನು ಒಳಗೊಂಡಿರುತ್ತದೆ ಮತ್ತು ಅಭ್ಯರ್ಥಿಗಳು ಇದರಲ್ಲಿ ಅರ್ಹತೆ ಗಳಿಸಲು ಕನಿಷ್ಠ 50 ಅಂಕಗಳನ್ನು
ಗಳಿಸತಕ್ಕದ್ದು. ಕನಿಷ್ಠ 50 ಅಂಕಗಳನ್ನು ಪಡೆಯದೇ ಇದ್ದಂತಹ ಅಭ್ಯರ್ಥಿಗಳು, ಅಂದರೆ 50 ಅಂಕಗಳನ್ನು ಯಾರು ತೆಗೆದುಕೊಳ್ಳಲ್ಲ ಅವರು ಆಯ್ಕೆಗೆ ಅರ್ಹರಾಗುವುದಿಲ್ಲ.
ಸ್ನೇಹಿತರೆ, ಇಲ್ಲೊಂದು ಅತಿ ಮುಖ್ಯವಾದ ಅಂಶವನ್ನು ಗಮನಿಸಿ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಹುದ್ದೆಗಳ ಆಯ್ಕೆಗೆ ಪರಿಗಣಿಸುವುದಿಲ್ಲ. ಈ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಎಕ್ಸಾಮು ಎರಡಿರುತ್ತೆ, ಪತ್ರಿಕೆ 1, ಪತ್ರಿಕೆ 2.
ಆ ಪತ್ರಿಕೆ 1ರಲ್ಲಿ ಏನೆಲ್ಲ ವಿಚಾರಗಳಿರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ.
ಪತ್ರಿಕೆ 1ರಲ್ಲಿ ಎ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು, ಅಂದರೆ ಜನರಲ್ ನಾಲೆಡ್ಜ್ ಇರುತ್ತೆ. ನೆಕ್ಸ್ಟ್ ದೈನಂದಿನ ಗ್ರಹಿಕೆಯ ವಿಷಯಗಳು. ಸಿ ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು. ಡಿ ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ. ಇ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಭೂಗೋಳದ ವಿಷಯಗಳು. ಎಫ್ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತು ವಿಷಯಗಳು. ಜಿ ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸರ್ಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕ ಅಭ್ಯರ್ಥಿಗೆಯ ಅಭಿವೃದ್ಧಿ ಕುರಿತು ವಿಷಯಗಳು. ಆಮೇಲೆ ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು. ಇದೇ ರೀತಿ ಪತ್ರಿಕೆ 2 ಅಲ್ಲಿ ಏನೆಲ್ಲ ಇರುತ್ತೆ ಅಂದರೆ ಸಾಮಾನ್ಯ ಕನ್ನಡ ಎ ಆಗಿರುತ್ತದೆ. ಎ ವಿಷಯದಲ್ಲಿ ಸಾಮಾನ್ಯ ಕನ್ನಡ, ಬಿ ವಿಚಾರದಲ್ಲಿ ಬಂದು ಸಾಮಾನ್ಯ ಇಂಗ್ಲೀಷ್, ಸಿ ಅಲ್ಲಿ ಕಂಪ್ಯೂಟರ್ ಜ್ಞಾನ ಇರುತ್ತದೆ. ಈ ಎರಡು ಪತ್ರಿಕೆಗಳು ಒಂದೊಂದು ಪತ್ರಿಕೆ ಎರಡೆರಡು ಗಂಟೆ ಟೈಮ್ ಇರುತ್ತೆ ಎಕ್ಸಾಮ್ ಬರೆಯೋದಕ್ಕೆ. ಸ್ನೇಹಿತರೆ, ಅರ್ಜಿದಾರರು ಅತಿ ಮುಖ್ಯವಾಗಿ ಗಮನಿಸಬೇಕಾದಂತಹ ಅಂಶ ಇಲ್ಲೇ ಇದೆ ನೋಡಿ ಸ್ನೇಹಿತರೆ. ಋಣಾತ್ಮಕ ಮೌಲ್ಯಮಾಪನ ಇರುತ್ತೆ, ನೆಗೆಟಿವ್ ವ್ಯಾಲ್ಯೂಯೇಷನ್ ಇರುತ್ತೆ. ಹಾಗಾಗಿ ನೀವು ಅಂದಾಜಿಗೆ ಆನ್ಸರನ್ನು ಮಾಡೋದಕ್ಕೆ ಬರೋದಿಲ್ಲ, ಯಾವುದೋ ಒಂದು ಟಿಕ್ ಹಾಕಿ ಬರೋದಕ್ಕೆ ಸಾಧ್ಯ ಇಲ್ಲ. ನೀವು ಕನ್ಫರ್ಮ್ ಆಗಿದ್ದರೆ, ನೀವು ಪಕ್ಕಾ ಇದ್ದರೆ ಮಾತ್ರ ನೀವು ಅದನ್ನು ಆನ್ಸರ್ ಮಾಡಬೇಕು. ಇಲ್ಲ ಅಂದರೆ ನೆಗೆಟಿವ್ ಆನ್ಸರ್ ಅಂದರೆ ಗೊತ್ತಿರುತ್ತೆ ನಿಮಗೆ. ಸ್ಪರ್ಧಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳಲ್ಲಿನ ಪ್ರತಿಯೊಂದು ಪ್ರಶ್ನೆಗೂ 4 ಪರ್ಯಾಯ ಉತ್ತರಗಳಿದ್ದು ಅಭ್ಯರ್ಥಿಯು ಯಾವುದಾದರೂ ಒಂದು ಸರಿ ಉತ್ತರವನ್ನು ಮಾತ್ರ ಆಯ್ಕೆ ಮಾಡತಕ್ಕದ್ದು. ಪ್ರತಿ ತಪ್ಪು ಉತ್ತರಕ್ಕೆ ನಾಲ್ಕನೇ ಒಂದಂಶದಷ್ಟು ಅಂಕಗಳನ್ನು ಕಳೆಯಲಾಗ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆಗಳ ಎರಡರಲ್ಲೂ ಇರುತ್ತದೆ. ಕನ್ನಡ ಭಾಷೆಯಲ್ಲಿ ಪ್ರಶ್ನೆಗಳ ಭಾಷಾಂತರದಲ್ಲಿ ಏನಾದರೂ ವ್ಯತ್ಯಾಸ ಕಂಡುಬಂದಲ್ಲಿ ಅಭ್ಯರ್ಥಿಗಳು ಆಂಗ್ಲ ಭಾಷೆ ಪ್ರಶ್ನೆಗಳನ್ನು ನೋಡಬಹುದು ಹಾಗೂ ಇದೇ ಅಂತಿಮವಾಗಿರ್ತದೆ.